ಇವತ್ತು ನಾವು ಶುಂಠಿ ಕಷಾಯ ರೆಸಿಪಿ ಮಾಡ್ತಾ ಇದ್ದೀವಿ ಸೊ ಇದು ಹೇಗೆ ಮಾಡೋದು ಅಂತ ನೋಡೋಣ ತುಂಬ ಸಿಂಪಲ್ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಗಳು ಶುಂಠಿ ಕಷಾಯಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಫಸ್ಟು ಶುಂಠಿ ಪುಡಿ ಧನಿಯಾ ಪುಡಿ ಜೀರಿಗೆ ಪುಡಿ ಮತ್ತೆ ಕಾಳು ಮೆಣಸು ಪುಡಿ ಮತ್ತೆ ಸಕ್ಕರೆ ಜಾಗದಲ್ಲಿ ಖರ್ಜೂರ ಶುಗರ್ ಅಥವಾ ಡೇಟ್ ಶುಗರ್ ಇದರಲ್ಲಿ ನಾನು ಡೇಟ್ ಶುಗರ್ ಅಂತ ಹೇಳಿದೆ ಇದು ತುಂಬಾ ಜನಗೆ ಗೊತ್ತಿರಲ್ಲ ಏನಿದು ಬರೀ ನಿಮ್ಮ ಖರ್ಜೂರ ತಗೊಂಡು ಫುಲ್ ಡ್ರೈ ಮಾಡಿಬಿಟ್ಟು ಅದು ಪುಡಿ ಮಾಡಿದರೆ ಡೇಟ್ ಶುಗರ್ ಅಷ್ಟೇ ಆದ್ದರಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಕೆಮಿಕಲ್ ಹಾಕಿ ಪ್ರೋಸೆಸ್ ಮಾಡಿ ಎಲ್ಲ ಏನೂ ಇಲ್ಲ ಮನೆಯಲ್ಲೇ ಮಾಡ್ಬೋದು ಬಟ್ ಮಿಕ್ಸಿ ಹಾಳಾಗೋಕ್ಕೆ ಚಾನ್ಸ್ ಇದೆ ಯಾಕೆಂದ್ರೆ ತುಂಬ ಹಾಳಾಗಿರುತ್ತಲ್ವಾ ಅದರಿಂದ ಸೊ ನಾನೇನು ಮಾಡಿದ್ದೀನಿ ಈ ಡೇಟ್ ಶುಗರ್ ತರಿಸಿದ್ದೀನಿ ಇದರಲ್ಲಿ ಬೆನಿಫಿಟ್ ಏನಿದೆ ಅಂದರೆ ಸ್ವೀಟ್ನೆಸ್ಸು ಸಿಗತ್ತೆ ಸಿಹಿಯಾಗಿ ಇರುತ್ತೆ ಅಟ್ ದ ಸೇಮ್ ಟೈಮ್ ಫೈಬರು ಸಿಗತ್ತೆ ನ್ಯೂಟ್ರಿಷನ್ನು ಸಿಗತ್ತೆ ಅದರಿಂದ ಈ ಸ್ವೀಟ್ ಬಂದ್ಬಿಟ್ಟು ವೆಯ್ಟ್ ಜಾಸ್ತಿ ಮಾಡಲ್ಲ ಕಡಿಮೆ ಮಾಡುತ್ತೆ ಮತ್ತು ಡಯಾಬಿಟಿಸ್ ಇರೋರಿಗೆ ತುಂಬ ಒಳ್ಳೆಯದು ಯಾಕೆಂದರೆ ಬ್ಲಡ್ ಶುಗರ್ ಸ್ಪೈಕ್ ಆಗಲ್ಲ ಬ್ಲಡ್ ಶುಗರ್ ಮಾಮೂಲಿಯಾಗಿ ನಾರ್ಮಲ್ ಆಗಿ ಸ್ಟೆಡಿಯಾಗಿ ಮೈಂಟೇನ್ ಆಗುತ್ತೆ ಶುಗರ್ಗೆ ಕಂಪೇರ್ ಮಾಡಿದರೆ ಸೊ ಟ್ರೈ ಮಾಡಿ ನೋಡಿ ಹೆಂಗಿದೆ ಅಂತ ಈಗ ಕಷಾಯ ಮಾಡಿ ನೋಡೋಣ ಫಸ್ಟು ನೀರು ಹಾಕೊಳ್ಳೋಣ ಮತ್ತೆ ಸ್ಟವ್ ಆನ್ ಮಾಡಿಬಿಟ್ಟು ಬಾಕಿ ಅಲ್ಲ ಫಸ್ಟ್ ಇದರಲ್ಲಿ ಶುಂಠಿ ಪುಡಿ ಹಾಕೋಣ ಶುಂಠಿ ಪುಡಿನೇ ಶುಂಠಿ ಕಷಾಯಗೆ ಮುಖ್ಯ ಹೆಸರೇ ಅದೇ ಅಲ್ವಾ ಮತ್ತೆ ಈ ನಾಲ್ಕು ಸ್ಪೈಸಸ್ ಅಲ್ಲಿ ಯಾವುದು ವೆಯ್ಟ್ ಲಾಸ್ ಮಾಡಕ್ಕೆ ಪ್ರೂವ್ ಆಗಿದೆ ಅಂದ್ರೆ ಅದು ಶುಂಠಿ ಪುಡಿನೇ ಮತ್ತೆ ಎಕ್ಸಸೈಸ್ ಮಾಡೋರು ಜಿಮ್ ಹೋಗೋರು ಕೂಡ ಶುಂಠಿ ಪುಡಿ ಜಾಸ್ತಿ ತಗೋಬಹುದು ಅದರಿಂದ ಈ ಮಸಲ್ ಅಲ್ಲಿ ಪೈನ್ ಬರುತ್ತಲ್ವಾ ಎಕ್ಸಸೈಸ್ ಮಾಡಿದ್ಮೇಲೆ ಅದು ಕಮ್ಮಿ ಆಗತ್ತೆ ಇನ್ನೊಂದು ಮುಖ್ಯವಾಗಿರೋ ವಿಷಯ ಬಂದ್ಬಿಟ್ಟು ಪೀರಿಯಡ್ಸ್ ಇರೋ ಟೈಮಲ್ಲಿ ಶುಂಠಿ ಕಷಾಯ ಕುಡಿದ್ರೆ ಅದರಲ್ಲಿ ಪೀರಿಯಡ್ಸ್ ಪೈನು ಕಮ್ಮಿ ಆಗುತ್ತೆ ಅಂತ ಕಂಡಿಡ್ತಿದ್ದಾರೆ ಆದರೆ ಆದ್ರೆ ಅದರಲ್ಲಿ ಒಂದು ಮುಖ್ಯ ವಿಷಯ ನ್ಯಾಪ್ಕಾಟ್ಕೋಬೇಕು ಏನಂತ ಹೇಳ್ತೀನಿ ಆ ಮುಖ್ಯ ವಿಷಯ ಏನೆಲ್ಲ ಜೀರಿಗೆ ಪುಡಿ ಯೂಸ್ ಮಾಡಬಾರ್ದು ಪೀರಿಯಡ್ಸ್ ಟೈಮಲ್ಲಿ ಜೀರಿಗೆ ಕುಡ್ತಿಂದರೆ ತಿಂದರೆ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತೆ ಅಂತ ಕಂಡಿದ್ದಿದ್ದಾರೆ ಅದರಿಂದ ಜೀರಿಗೆ ಬೇಡ ಶುಂಠಿ ಮಾತ್ರ ಜಾಸ್ತಿ ತಗೊಳ್ಳಿ ಬಾಕಿ ಅವ್ರಿಗೆ ಜೀರಿಗೆ ಹಾಕೋಬಹುದು ಮತ್ತೆ ಧನಿಯಾ ಪುಡಿ ತಾಳ್ಮೆಣಸು ಪುಡಿ ಬರೀ ಒಂಚೂರು ಮಾತ್ರ ಜಾಸ್ತಿ ಹಾಕೋಬೇಡಿ ಇಲ್ಲಾದ್ರೆ ಕುಡಿಯುವಾಗ ನನ್ನೇ ಬೈತೀರಿ ಲಾಸ್ಟಲ್ಲಿ ಸಕ್ಕರೆ ಜಾಗದಲ್ಲಿ ಡೇಟ್ ಶುಗರ್ ಡೇಟ್ ಶುಗರ್ ನೀವು ಎಷ್ಟು ಸಿಹಿ ಬೇಕೋ ಅಷ್ಟು ಹಾಕೋಬೋದು ನಾನೊಂದು ಒಳ್ಳೆಯ ಒಂದು ಸ್ಪೂನ್ ಹಾಕಿದ್ದೀನಿ ನೀವು ಬೇಕಾದರೆ ಎರಡು ಸ್ಪೂನ್ ಮೂರು ಸ್ಪೂನ್ ಹಾಕೋಬೋದು ಸಕ್ಕರೆ ಬೆಲ್ಲಗೆ ಕಂಪೇರ್ ಮಾಡಿದರೆ ಈ ಡೇಟ್ ಶುಗರ್ ಸಿಹಿ ಸ್ವಲ್ಪ ಕಮ್ಮಿನೇ ಇರುತ್ತೆ ಯಾಕೆಂದರೆ ಅಷ್ಟೊಂದು ಫೈಬರ್ ಇದೆ ಅಲ್ವಾ ಅದರಿಂದ ಸೊ ನಿಮ್ಮ ಸ್ವೀಟ್ನೆಸ್ ನಿಮ್ಮ ಟೇಸ್ಟ್ಗೆ ಹೆಂಗೆ ಬೇಕೋ ಹಂಗೆ ಹಾಕೋಬೋದು ಒಂದು ಕುದಿ ಬಂತ ಇಷ್ಟು ಸಾಕು ಆಫ್ ಮಾಡಿಬಿಡೋಣ ಇದರಿಂದ ಜಾಸ್ತಿ ಕುಕ್ ಮಾಡ್ತಾನೆ ಇರಬೇಕು ಅರ್ಧ ಕಮ್ಮಿ ಮಾಡ್ಬೇಕು ಅದೆಲ್ಲ ಏನಿಲ್ಲ ಒಂದ್ ಕುದಿ ಬಂದ್ರೆ ಸಾಕು ಇನ್ಫ್ಯಾಕ್ಟ್ ನೀವು ಕುಡಿನೇ ಬರಬೇಡ ಅಂತಾನೂ ಮಾಡ್ಬೋದು ಹಿಂದಿನ ದಿವಸ ರಾತ್ರಿ ಇದೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ತನಕ ರಾತ್ರಿ ಇರುವ ಕೂಲಲ್ಲೇ ಕಷಾಯ ರೆಡಿ ಆಗೋಗ್ಬಿಡುತ್ತೆ ಇನ್ಸ್ಟೆಂಟಾಗಿ ಆಗಿ ಮಾಡ್ಬೇಕಿದ್ರೆ ಈ ತರ ಒಂದ್ಸತಿ ಬಾಯ್ಲ್ ಮಾಡ್ಕೋಬೋದು ಕಷಾಯ ಈಗ ರೆಡಿ ಆಯ್ತು ಗ್ಲಾಸ್ ಅಲ್ಲಿ ಹಾಕೊಂಡು ಟೇಸ್ಟ್ ನೋಡೋಣ ಇದೇನು ಫಿಲ್ಟರ್ ಮಾಡಬೇಡವಾ ಇಲ್ಲ ಯಾಕೆಂದ್ರೆ ಎರಡು ಕಾರಣ ಒಂದು ಡೇಟ್ ಶುಗರ್ ಬಂದ್ಬಿಟ್ಟು ಫುಲ್ ಫೈಬರ್ ಆ ಫೈಬರ್ ತಿಂದ್ರೇ ಅದ್ರದ್ದು ಬೆನಿಫಿಟ್ ಸಿಗತ್ತೆ ಸ್ಟ್ರೈನ್ ಮಾಡಿಬಿಟ್ರೆ ಒಟ್ಟೋಗ್ಬಿಡುತ್ತೆ ಅದೇ ತರ ನೀವು ಹಾಕಿರೋ ಸ್ಪೈಸಸ್ ಎಲ್ಲ ಆ ಮಸಾಲೆಗಳಿಗೂ ಕೂಡ ಫೈಬರಲ್ಲೇ ಜಾಸ್ತಿ ನ್ಯೂಟ್ರಿಷನ್ ಇದೆ ಜಾಸ್ತಿ ಪೌಷ್ಟಿಕಾಂಶ ಇದೆ ಅದರಿಂದ ಸ್ಟ್ರೈನ್ ಮಾಡಿದೆ ಇದು ಹಾಗೆ ಸಂಪೂರ್ಣವಾಗಿ ನಾವು ಕುಡಿದ್ರೆ ಒಳ್ಳೆಯದು ನಿಮಗೆ ಹಾಗೆ ತಿನ್ನೋಕೆ ಆಗಲ್ಲ ಅಂದರೆ ಓಕೆ ಪರವಾಗಿಲ್ಲ ಸ್ಟ್ರೈನ್ ಮಾಡ್ಕೊಳ್ಳಿ ಎಲ್ಲ ಹಂಗೆ ತಿನ್ನೋಕ್ಕಾಯ್ತು ಅಂದರೆ ಕುಡಿಯೋಕ್ಕಾಯ್ತು ಅಂದರೆ ಒಳ್ಳೆಯದಾಯಿತು ಟ್ರೈ ಮಾಡೋಣ ಹ್ಞೂ ಸೂಪರ್ ಆಗಿದೆ ಬಿಸಿ ಬಿಸಿ ಮತ್ತು ಈ ತ್ರೋಟಿಗೆ ಎಷ್ಟೊಂದು ವಾಮಾಗಿ ಸೂತಿಂಗಾಗಿದೆ ಅಂದರೆ ಸೂಪರಾಗಿ ಇದೆ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ ಇಷ್ಟೊಂದು ಸಿಂಪಲ್ ರೆಸಿಪಿ ಒನ್ ಮಿನಿಟಲ್ಲಿ ನೀವು ಟ್ರೈ ಮಾಡಿ ಮುಗಿಸ್ಬೋದು ಟ್ರೈ ಮಾಡಿಬಿಟ್ಟು ಹೆಂಗಿತ್ತು ಅಂತ ಈ ವಿಡಿಯೋ ಕೆಳಗೆ ಕಮೆಂಟ್ಸಲ್ಲಿ ಖಂಡಿತ ಹಾಕಿ